ಅಧ್ಯಕ್ಷ ಯಾರಾದ್ರು ಉಪಾಧ್ಯಕ್ಷ ಅದನ್ನ ಹೇಳ್ಬಿಡಿ.
ಇವತ್ತು ಇಳಕಲ್ ನಗರಸಭೆಯ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇವತ್ತು ನಡೆದಿತ್ತು. ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಸುಧಾರಾಣಿಯವರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಕಾಳಮ್ಮ ಜಾಕ ಅವರು ಜಕ್ಕ ಅವರು ಇವತ್ತು ಆಯ್ಕೆ ಆಗಿದ್ದಾರೆ. ನಮ್ಮ ಇಬ್ಬರು ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಸುಮಾರು ಮೂವತ್ತೊಂದು ಮತದಲ್ಲಿ ಇವತ್ತು ಹದಿನೆಂಟು ಮೂವತ್ತೆರಡು ಮತಗಳಲ್ಲಿ ಅದು ಲೋಕಸಭಾ ಸದಸ್ಯರು ಮತ್ತು ಒಬ್ಬ ಶಾಸಕರನ್ನ ಒಳಗೊಂಡು ಮೂವತ್ತು ಜನ ಮೂವತ್ತೊಂದು ಜನ ಒಟ್ಟು ಆಯ್ಕೆಯಾದಂಥ ಸದಸ್ಯರು. ಒಂದು ನಿಧನ ಹೊಂದಿರೋದ್ರಿಂದ ಮೂವತ್ತು ಜನ ಸಂಸದರು ನಾನು ಸೇರಿಕೊಂಡು ಮೂವತ್ತು ಎರಡು ಮತದಲ್ಲಿ ಇವತ್ತು ನಮ್ಮ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಹದಿನೆಂಟು ಮತಗಳು ಬಂದಿದ್ದಾವೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಕೇವಲ ಎಂಟು ಮತಗಳು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರುವಂಥ ಏನು ಸದಸ್ಯರು. ಇದು ಭಾರತೀಯ ಜನತಾ ಪಕ್ಷದ ಆರು ಜನ ಮತ್ತು ಇನ್ನುಳಿದಂಥ ಜೆ ಡಿ ಎಸ್ ಪಕ್ಷದಿಂದ ಎರಡು ಮತ್ತು ಒಂದು ಪಕ್ಷೇತರ ಅಭ್ಯರ್ಥಿ ಇವತ್ತು ನಮಗೆ ಬೆಂಬಲವನ್ನು ಕೊಟ್ಟು ಇದು ಅಭಿವೃದ್ಧಿ ದಿಶೆಯಂತ್ರ ಅವರು ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಯಾಕಂದರೆ ಅವರು ಭಾಳಷ್ಟು ಕಳೆದ ಮೂರುವರೆ ವರ್ಷ ಏನವರು ಸದಸ್ಯರಾಗಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಅವತ್ತು ನಗರದಲ್ಲಿ ಕೈಗೊಳ್ಳಲಿಲ್ಲ. ಯಾಕಂದರೆ ಇಡೀ ರಾಜ್ಯಾದ್ಯಂತ ಅದೇ ಪರಿಸ್ಥಿತಿ ಇತ್ತು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಏನು ಇವರು ಆಡಳಿತವನ್ನು ಮಾಡಿ ನಾವು ಅಭಿವೃದ್ಧಿ ಪಡಿಸ್ತೀವಿ ಅಂತೇಳಿ ಭಾಷಣ ಮಾಡ್ತಾರಲ್ಲ, ಯಾವುದೇ ಅಭಿವೃದ್ಧಿಯನ್ನು ಪಡಿಸಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜನರು ವಿಧಾನಸಭೆಯಲ್ಲಿ ತಿರಸ್ಕಾರ ಮಾಡಿದ್ದಾರೆ, ಲೋಕಸಭೆಯಲ್ಲಿ ಕೂಡ ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಇವತ್ತು ಈ ನಗರಸಭೆಯಲ್ಲಿ ಕೂಡ ಎಲ್ಲ ನಮ್ಮ ಸದಸ್ಯರು ಇವತ್ತು ಬೆಂಬಲ ಸೂಚಿಸಿ ನಮ್ಮ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಗೆದ್ದಂಥ ಶ್ರೀಮತಿ ಕಾಳಮ್ಮ ಜಾಕ್ಕ ಅವರು ಇವತ್ತು ಉಪಾಧ್ಯಕ್ಷ ಆಗಿದ್ದಾರೆ. ಇವತ್ತು ನನ್ನ ಸದಸ್ಯರಿಗೆ ನಾನು ವಿಶೇಷವಾಗಿ ಎಲ್ಲ ನಮಗೇನು ಬೆಂಬಲ ಸೂಚಿಸಿ ಇವತ್ತು ಗೌರವಿಸಿ ನಮಗೆ ಮತ್ತೆ ಅಭಿವೃದ್ಧಿ ಮಾಡೋದಕ್ಕೆ ಇವತ್ತೇನು ನಮಗೆ ನಗರಸಭೆಯ ಆಡಳಿತವನ್ನು ಚುಕ್ಕಾಣಿ ನೀಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲ ಸದಸ್ಯರಿಗೆ ಧನ್ಯವಾದಗಳು ಹೇಳ್ತೇನೆ. ಮತ್ತು ನಮ್ಮ ನಾಯಕರು ಇದಕ್ಕೆ ತೆರೆಮರೆಯಾಗಿ ಇವತ್ತು ಕೆಲಸ ಮಾಡಿದಂಥ ಎಲ್ಲ ನಾಯಕರು ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಈಗ ಬಿಜೆಪಿ ಸೋಲಿ.
ಆಪರೇಷನ್ ಹಸ್ತ ಸಕ್ಸಸ್.